ನನಗೆ ಗೊತ್ತಿಲ್ಲ ಈ ಸರ್ಕಾರ ಬಂದ ಮೇಲೆ ನುಂಗಣ್ಣೆಗಳು ಜಾಸ್ತಿ ಆಗೋ ಉಟ್ಟಾರೆ ಎಲ್ಲೆಲ್ಲಿ ಸಿಗುತ್ತೋ ಅಲ್ಲಿ ನುಂಗೋದು ಈಗ ಗ್ರೇಟರ್ ಬೆಂಗಳೂರು ಯಾವುದು ದೊಡ್ಡ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಒಯ್ದು ಈಗ ಬೇರೆ ವಾಟರ್ ಬೆಂಗಳೂರು ಅಂತ ಹೇಳಿದ್ದೀನಿ ನಿನ್ನೆ ನಾನು ಮೂರು ಭಾಗ ಅದೇ ಎಣ್ಣೆ ಹುಡುಗಿಯವ್ರಿಗೆ ಗೊತ್ತಿರ್ತದೆ ಎಣ್ಣೆ ಯಾರ್ಯಾರು ಹೊಡಿತಾರ ಕಾಂಗ್ರೆಸ್ ಅವರು ಅವ್ರಿಗೆಲ್ಲ ಗೊತ್ತಿರ್ತದೆ ಕ್ವಾರ್ಟರ್ ಅಂದ್ರೆ ಏನು ಮೂರ್ ಕ್ವಾಟರ್ ಸದನದಲ್ಲಿ ನೀವು ಅದನ್ನ ವಿರೋಧ ಮಾಡಬೇಕಾಗಿತ್ತು ಒಪ್ಪೇ ಇಲ್ಲ ಸದನದಲ್ಲಿ ಅವ್ರಿಗೆನ ಕಿವಿ ಕಿಡಿದ್ರೆ ಕಣ್ಣೇನ ಮಂಜಿದ್ರೆ ಸದನದ ರೆಕಾರ್ಡ್ ಅನ್ನ ತೆಗಿಲಿ ನಾನು ಹೇಳಿದೀನಿ ಪಾಪಿಗಳು ನೀವು ಕೆಂಪೇಗೌಡ್ರ ಒಂದು ಆಸೆ ಆಕಾಂಕ್ಷೆಗಳು ಅವರ ದೂರದ ಕನಸೇನಿತ್ತು ಅದಕ್ಕೆಲ್ಲ ಬೆಂಕಿ ಹಚ್ಚಿದೀರ ಕೆಂಪೇಗೌಡರ ಶಾಪ ತಟ್ಟುತ್ತೆ ಬೆಂಗಳೂರಿನ ಶಾಪ ತಟ್ಟುತ್ತೆ ಒಬ್ಬ ದೇಶದ ಪ್ರಧಾನಮಂತ್ರಿ ನೂರ್ ನಲವತ್ತು ಕೋಟಿ ಜನನ ಸುಖ ಕಷ್ಟನ ನೋಡ್ತಾರೆ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಏಳು ಕೋಟಿ ಜನ ನೋಡ್ತಾರೆ ಇಲ್ಲಿರೋ ಒಂದ್ ಕೋಟಿ ನೋಡೋಕೆ ಆಗಲ್ಲ ಅಂದ ಮೇಲೆ ಈ ಸರ್ಕಾರ ಸತ್ತಿದೆಯಾ ಬರ್ತಿದ್ಯಾ ಭಾಗ ಮಾಡ್ಬಿಟ್ರೆ ಹಾಳಾಗೋಗ್ತದೆ ಈಗ ಡೆಲ್ಲಿ ಭಾಗ ಮಾಡಿದ್ರು ಹಾಳಾಗೋಯ್ತು ಒಂದ್ ಮಾಡಿದ್ರು ಬಾಂಬೆಯಲ್ಲಿ ಭಾಗ ಮಾಡಿದ್ರು ಹಾಳಾಗೋಯ್ತು ಒಂದಾಯ್ತು ಇವರು ಯಾರ್ದೋ ಜಮೀನಿಗೆ ಯಾರ್ಯಾರ್ದೋ ಜಮೀನುಗಳು ಲಾಭ ಮಾಡಕ್ಕೆ ಮಾಡಿರೋ ಸ್ಕೀಮ್ ಇದು ಸ್ಕೀಮ್ ಬಿಟ್ರೆ ಇಲ್ಲ ಇದು ಈಗ ಎಲ್ಲಾ ಹಳ್ಳಿಗಳನ್ನೆಲ್ಲ ಅಂತ ಹಳ್ಳಿಯಲ್ಲಿ ಎಷ್ಟು ಕಟ್ತಾರೆ ಅವರು ವರ್ಷ ಎಲ್ಲ ಕಟ್ಟಿದ್ರು ಐನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಲ್ಲ ಈಗ ಒಂದೇ ಸರಿ ಇಪ್ಪತ್ತ್ ಸಾವಿರ ಮೂವತ್ತು ಸಾವಿರ ಟ್ಯಾಕ್ಸ್ ಕಟ್ಟಬೇಕು ಎಲ್ಲಿ ಹೋಗ್ತಾರೆ ಹಳ್ಳಿಯವರು ಸೇರ್ಕೊಂಡವರೆಲ್ಲ ಮೂರ ಹಳ್ಳಿ ನಾವು ಸೇರ್ಸಿರೋದೆ ಇನ್ನೊಂದು ಅಭಿವೃದ್ಧಿ ಆಗಿಲ್ಲ ನಾವು ನೀರು ಆಗಿಲ್ಲ ಹದಿನೈದು ವರ್ಷ ಆಗಿ ನಾವೇ ಸೇರ್ಸಿದ್ವಿ ನಾನು ಬೆಂಗಳೂರು ಇನ್ಚಾರ್ಜ್ ಮಿನಿಸ್ಟರ್ ಇದ್ರೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ರು ಸೇರ್ಸಿದ್ವಿ ಅದಕ್ಕೆ ಇನ್ನು ನೀರ್ ಕೊಡಕ್ಕಾಗಿಲ್ಲ ಇದನ್ನೆಲ್ಲ ಸೇರಿಸಿ ರಿಯಲ್ ಎಸ್ಟೇಟ್ ಬೂಮ್ ಈ ಬೆಂಗಳೂರನ್ನ ಮೂರ್ ಭಾಗ ಮಾಡಿದಾರಲ್ಲ ಅದು ರಿಯಲ್ ಎಸ್ಟೇಟ್ ಬೂಮ್ ಮಾಡ್ಕೋಣಕ್ ಮಾಡಿದ್ದಾರೆ ಈ ಬಿಡದಿ ಟೌನ್ಶಿಪ್ ನಮ್ ಪ್ರಾಣ ಕೊಡ್ತೀವಿ ಭೂಮಿ ನೋಡಿ ಈಗ ಜೀರೋ ಬಿಡಿಎ ಸೈಟ್ ಗಳೇ ಇಪ್ಪತ್ತು ಪರ್ಸೆಂಟ್ ಫಿಲ್ ಆಗಿಲ್ಲ ಹೊ ಹೊಸ ಬಿಳಿಯ ಲೇಔಟ್ಗಳು ಮಾಡಿದಾರಲ್ಲ ಇನ್ನೊಂದು ಮಾಡ್ತಾ ಇದ್ದಾರೆ ಶಿವರಾಮಕಾರ ಅಂತಾರೆ ಪರ್ಸೆಂಟ್ ಅದರಲ್ಲೇ ಸಹ ಎಂಬತ್ ಪರ್ಸೆಂಟ್ ಸಹ ಖಾಲಿ ಇದೆ ಯಾವ ಪುರುಷಾರ್ಥಕ್ಕೋಸ್ಕರ ಇವರು ಹಿಂಗೆಲ್ಲ ಮಾಡಿ ಮಾಡಿ ರೈತರ ಜಮೀನನ್ನು ತಿಂದು ಅವರು ರಿಯಲ್ ಎಸ್ಟೇಟ್ ಅಂದ್ರೆ ಇಲ್ಲಿ ಒಂದು ಟೌನ್ಶಿಪ್ ಮಾಡೋದು ಅದರ ದುಡ್ಡು ಲೂಟಿ ಹೊಡೆಯೋದು ಅದನ್ನು ಟೆಂಡರ್ ಕರೆಯೋದು ದುಡ್ಡು ಲೂಟಿ ಹೊಡೆಯೋದು ಹೋಗೋದಷ್ಟೇ ಆ ಲೇಔಟ್ ಆಗಬೇಕಾದ್ರೆ ಇನ್ನು ಇಪ್ಪತ್ತು ವರ್ಷ ಬೇಕು ಲೂಟಿಗೋಸ್ಕರ ಮಾಡ್ತಾ ಇದಾರೆ ಈ ರೈತರ ಜಮೀನನ್ನ ಯಾವುದೇ ಕಾರಣಕ್ಕೂ ಲೂಟಿ ಆಗಕ್ಕೆ ಬಿಡಲ್ಲ ನಾನು ಅದಕ್ಕೋಸ್ಕರ ನಾನು ಡಾಕ್ಟರ್ ಬಂದಿದ್ದೀರಿ ಇದು ಕೂಡಲೇ ಕೈ ಬಿಡಬೇಕಿದ್ರು ಕೈ ಬಿಡಬೇಕು ಇವಾಗ ಇರೋ ಬಿಡಿಎ ಲೇಔಟ್ ಗಳೆಲ್ಲ ಮಾಡಿದಿರಲ್ಲ ಅದ್ರನ್ನ ತುಂಬಿರಿ ಫಸ್ಟ್ ನನ್ನ ನನ್ನ ಮಾಹಿತಿ ಪ್ರಕಾರ ಎರಡು ಲಕ್ಷ ಫ್ಲಾಟ್ಗಳು ಖಾಲಿ ಇದೆ ಬೆಂಗಳೂರಲ್ಲಿ ಸೇಲ್ ಆಗಿರೋ ಇರೋಂಥ ಫ್ಲಾಟ್ಗಳು ಎರಡು ಲಕ್ಷ